ನಮಸ್ಕಾರ. ಮಡಂತ್ಯಾರ್ನ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಉತ್ಸವ ಸಮಿತಿಯ ವತಿಯಿಂದ 36ನೇ ವರ್ಷದ ಮೊಸರು ಕುಡಿಕೆ ಉತ್ಸವ ಕಾರ್ಯಕ್ರಮವು ಇದೇ ಬರುವ 17ನೇ ತಾರೀಕಿಗೆ ನಡೆಯಲಿಕ್ಕಿದೆ. ಕಾರ್ಯಕ್ರಮದ ಹಿಂದಿನ ತಯಾರಿಗಳು ಈಗಾಗಲೇ ಪ್ರಾರಂಭವಾಗಿದ್ದು, ಯಾವ ರೀತಿ ತಯಾರಿಗಳು ನಡೆಯುತ್ತಾ ಇದೆ ಅನ್ನೋದನ್ನ ನೋಡೋಣ ಬನ್ನಿ. ಕಾರ್ಯಕ್ರಮದ ಉಸ್ತುವಾರಿ ಹಾಗೂ ಮಡಂತ್ಯಾರು ಗ್ರಾಮ ಪಂಚಾಯತ್ನ ಸದಸ್ಯರಾಗಿರುವ ವಿಶ್ವನಾಥ ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ. ಅವರ ಜೊತೆ ಕಾರ್ಯಕ್ರಮದ ಕುರಿತು ಹೆಚ್ಚಿನ ಮಾಹಿತಿಗಳನ್ನ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ. ಸರ್, ಹೇಗೆ ನಡೀತಿದೆ ಕಾರ್ಯಕ್ರಮದ ತಯಾರಿ ಎಲ್ಲ? ಇನ್ನು ಸ್ವಲ್ಪ ದಿನಗಳಷ್ಟೇ ಬಾಕಿ ಇದೆ.
ಕಳೆದ 36 ವರ್ಷಗಳಿಂದ ಬಹಳ ವಿಜೃಂಭಣೆಯಿಂದ ನಾವು ಮಡಂತ್ಯಾರು ರಾಜ್ಯ ರಸ್ತೆಯಲ್ಲಿ, ಅಂದ್ರೆ ಹೃದಯ ಭಾಗದಲ್ಲಿ 36 ವರ್ಷಗಳಿಂದ ಮುಂಚೆ ಕ್ರಿಸ್ತ ಜ್ಯೋತಿ ಮೈದಾನದಲ್ಲಿ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಿದೆ. ಇದು ವಿಶೇಷ. ಮಡಂತ್ಯಾರಿನಲ್ಲಿ ಕ್ರಿಸ್ತ ಜ್ಯೋತಿ ಮೈದಾನದಲ್ಲಿ ಪ್ರಥಮವಾಗಿ ಕೃಷ್ಣಾಷ್ಟಮಿಯನ್ನು ಆಚರಿಸಿದ್ದೇವೆ. ತದನಂತರ 36 ವರ್ಷಗಳಿಂದ ವಿಜೃಂಭಣೆಯಿಂದ ನಡೀತಿದೆ. ಒಂದು ಬೈಕ್ ರೇಸು, ವಿಶೇಷವಾಗಿ ಬೈಕ್ ರೇಸು ಮತ್ತು ಸುವರ್ಣ ನಿಧಿ ಶೋಧನಾ ಸ್ಪರ್ಧೆ, ಇದು ಬಹಳ ವಿಜೃಂಭಣೆ. ಮತ್ತೆ ಹಿಂದಿನಿಂದ ಮತ್ತೆ ಉಜಿರೆಯ ಕೃಷ್ಣ ಆನೆಯೊಂದಿಗೆ ವೈಭವಪೂರಿತ ಒಂದು ಮೆರವಣಿಗೆ ಕೂಡ ನಡೀತಿತ್ತು ನಮಗೆ ವಿಶೇಷವಾಗಿ. ಅದೊಂದು ದೊಡ್ಡ ವಿಶೇಷ ಆಗಿದೆ. ಈ ವರ್ಷ 2 ವರ್ಷದಿಂದ ಮತ್ತೆ ದೊಡ್ಡ ಮೆರುಗನ್ನು ತಂದಿದೆ. ನಮ್ಮ ಪ್ರಶಾಂತ್ ರವರು ಅಧ್ಯಕ್ಷರಾದ ನಂತರ ಒಂದು ಹಿಂದಿನ ಗತ ವೈಭವಕ್ಕೆ ಮತ್ತೆ ಸಾಕ್ಷಿಯಾಗಿದೆ ಕೃಷ್ಣ ಜನ್ಮಾಷ್ಟಮಿ. ಈ ಸಲ ಕೂಡ ಬೈಕ್ ರೇಸ್ ಒಂದು ದೊಡ್ಡ ಟ್ರ್ಯಾಕ್ ಅನ್ನು ಮಾಡಿ ಬೈಕ್ ರೇಸ್ ಅನ್ನು ನಡೆಸಿದ್ದೇವೆ ಬಹಳ ದೊಡ್ಡ ಮಟ್ಟದಲ್ಲಿ. ಮತ್ತೆ ಮಹಿಳೆಯರಿಗಾಗಿ ಇಷ್ಟರವರೆಗೆ ನಾವು ಗ್ರಾಮೀಣ ಮಟ್ಟದ ಮಹಿಳೆಯರಿಗೆ ಮತ್ತೆ ಸಣ್ಣ ಮಕ್ಕಳಿಗೆಲ್ಲ ಅಷ್ಟೊಂದು ಸ್ಪರ್ಧೆಯನ್ನು ಕೊಡ್ತಿರ್ಲಿಲ್ಲ. 2 ವರ್ಷದಿಂದ ತುಂಬಾ ಸ್ಪರ್ಧೆ ಮಹಿಳೆಯರಿಗೆ ಮತ್ತೆ ಊರಿನ ಜನರಿಗೆಲ್ಲ ವಿಜೃಂಭಣೆಯನ್ನು ಕೊಡ್ತಾ ಇದ್ದೇವೆ ವಿಶೇಷವಾಗಿ.
ಮಹಿಳೆಯರಿಗೆ ಈ ಸಲ ಪ್ರಥಮವಾಗಿ ನಾವು ಇಲ್ಲಿ ಮಹಿಳೆಯರಿಗೆ ಪ್ರಥಮವಾಗಿ ಬೈಕ್ ರೇಸ್ ಅನ್ನು ಇಟ್ಟಿದ್ದೇವೆ. ನಮ್ಮ ತಾಲೂಕಿನಲ್ಲಿ ಈವರೆಗೆ ಎಲ್ಲಿ ಕೂಡ ಆಗ್ಲಿಲ್ಲ, ಮೊದಲ ಬಾರಿಗೆ ಇಟ್ಟಿದ್ದೇವೆ ನಾವು ಇಲ್ಲಿ.
ಶ್ರೀಕೃಷ್ಣ ಜನ್ಮಾಷ್ಟಮಿ ಉತ್ಸವ ಸಮಿತಿಯ ಅಧ್ಯಕ್ಷರಾಗಿರುವ ಪ್ರಶಾಂತ್ ಎಂ ಪಾರಂಕಿ ಅವರು ನಮ್ಮ ಜೊತೆ ಇದ್ದಾರೆ. ಕಾರ್ಯಕ್ರಮದ ಕುರಿತು ಹೆಚ್ಚಿನ ಮಾಹಿತಿಗಳನ್ನ ಅವರ ಜೊತೆ ಕೇಳಿಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಈ ಕಾರ್ಯಕ್ರಮದ ಭಾಗವಾಗಿ 17ನೇ ತಾರೀಕು ಯಾವೆಲ್ಲ ಸ್ಪರ್ಧೆಗಳು ನಡೀಲಿಕ್ಕಿದೆ? ಅಂದ್ರೆ ಈ ಬಾರಿ ಹೊಸದಾಗಿ ಏನಾದ್ರೂ ಹೊಸ ಸ್ಪರ್ಧೆಗಳನ್ನ ನೀವು ಆಯೋಜಿಸಿದ್ದೀರಾ ಏನು, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿಗಳನ್ನ ಕೊಡ್ಬೋದಾ?
ಈ ಸಲ ಹೊಸದಾಗಿ ಆಯೋಜಿಸಿರುವಂತಹದ್ದು ವಿಶೇಷವಾಗಿ ಮಹಿಳೆಯರಿಗೆ ಬೈಕ್ ರೇಸ್.
ಅದೊಂದು ನಾವು ವಿಶೇಷವಾಗಿ ಈ ಸಲ ಬೇಕಂತೇಳಿ ಆಯೋಜಿಸಿದ್ದೇವೆ. ಹಾಗೆ ಉಳಿದಂತೆ ಶ್ರೀಕೃಷ್ಣ ವೇಷ ಸ್ಪರ್ಧೆ, ಗೋವಿಂದ ಸ್ಪರ್ಧೆ, ಆನಂತರ ಹಗ್ಗ ಜಗ್ಗಾಟ, ಥ್ರೋಬಾಲ್ ಮಹಿಳೆಯರಿಗೆ, ಇದೆಲ್ಲ ಯಥಾ ಪ್ರಕಾರ ನಡೀತಿದೆ. ಹಾಗೂ ಈ ಸಲ ವಿಶೇಷವಾಗಿ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಕ್ಷೇತ್ರದ ಸಂಸದರಾಗಿರುವಂಥ ಬ್ರಿಜೇಶ್ ಚೌಟ ಅವರು ಭಾಗವಹಿಸಲಿದ್ದಾರೆ. ಹಾಗೂ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಹರೀಶ್ ಪೂಂಜರು ಭಾಗವಹಿಸಿ ಈ ಇಲ್ಲಿಗೆ ಸಂಬಂಧಪಟ್ಟ, ಇಲ್ಲಿಗೆ ಹತ್ತಿರಕ್ಕೆ ಸಂಬಂಧಪಟ್ಟಂತ ಒಂದು 5 ಮಂದಿ ನಿವೃತ್ತ ಅಧ್ಯಾಪಕರಿಗೆ, ವಿಶೇಷವಾಗಿ ಸೇವೆ ಸಲ್ಲಿಸಿದ ನಿವೃತ್ತ 5 ಮಂದಿ ಅಧ್ಯಾಪಕರಿಗೆ ನಾವು ಗುರುವಂದನೆಯನ್ನು ಸಲ್ಲಿಸಲಿಕ್ಕಿದ್ದೇವೆ. ಇದು ಈ ವೇದಿಕೆಗೆ ನಾವು ಅದಕ್ಕೋಸ್ಕರನೇ ನಮ್ಮ ದೇಶವು ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡುವಾಗ ತಗೊಂಡಂತಹ ಆಪರೇಷನ್ ಸಿಂಧೂರ ಅಂತ ಹೆಸರಿಟ್ಟು ಆ ಆಪರೇಷನ್ ಸಿಂಧೂರ ವೇದಿಕೆಯಲ್ಲೇ ಆ 5 ಮಂದಿ ಗುರುವಾರ್ಯರಿಗೆ ಗೌರವವನ್ನು ನಮ್ಮ ಸಂಸದರಾದ ಮತ್ತು ಶಾಸಕರ ಮುಖಾಂತರ ನಾವು ಮಾಡಲಿಕ್ಕಿದ್ದಂತ ಹೇಳಲಿಕ್ಕೆ ನಾವು ವಿಶೇಷವಾಗಿ ಸಂತೋಷ ಪಡ್ತೇವೆ. ಈ ಸಲ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ಬೀಟ್ ರಾಕರ್ಸ್ ಬೆಳ್ತಂಗಡಿ ಜಿತೇಶ್ ಇವರ ತಂಡದಿಂದ ಡ್ಯಾನ್ಸ್ ಕಾರ್ಯಕ್ರಮ ಇದೆ, ನೃತ್ಯ ವೈಭವ, ಆ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ಅದೇ ರೀತಿ ಬೆಳಿಗ್ಗೆ ಕೃಷ್ಣ ವೇಷ ಸ್ಪರ್ಧೆಯಾಗಿ ಕಡಿಮೆ ಪಕ್ಷ ನಮಗೆ ಕಳೆದ ಬಾರಿ ನಮಗೆ 120ಕ್ಕಿಂತಲೂ ಅಧಿಕ ಸ್ಪರ್ಧಾಳಿಗಳು ಬಂದಿದ್ರು. ಈ ಸಲ ಅದಕ್ಕಿಂತಲೂ ಜಾಸ್ತಿ ಸ್ಪರ್ಧಿಗಳು ಬರುವಂತಹ ತುಂಬ ಲಕ್ಷಣಗಳು ಈಗಾಗಲೇ ಕಾಣ್ತಾ ಇದೆ. ತುಂಬ ಮಂದಿ ಫೋನ್ ಮಾಡಿ ಅದರ ಬಗ್ಗೆ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಹಾಗೂ ಬೈಕ್ ರೇಸ್ ನಮ್ಮದು ನೂತನ್ ಕ್ಲೋತ್ ಈ ಅವರ ನೂತನ್ ಗ್ರೌಂಡಲ್ಲಿ ನಡೀಲಿದೆ. ಅದಕ್ಕೂ ಕಳೆದ ಸಲ ಒಂದು 60 ಬೈಕನ್ನು ಬಂದಿತ್ತು. ಈ ಸಲವು ಮಹಿಳೆಯರದ್ದು ಒಂದು 15 ಬೈಕನ್ನು ನಿನ್ನೆ ಎಂಟ್ರಿ ಕೊಟ್ಟಿದ್ದಾರೆ. ಪುರುಷರದ್ದು ಒಂದು 60ಕ್ಕಿಂತ ಮೇಲ್ಪಟ್ಟು ಬೈಕ್ಗಳು ಖಂಡಿತವಾಗಿ ಬರ್ತದೆ. ಆಗ ಅದರಲ್ಲಿ ನಾವು ಸೂಪರ್ ರೈಡರ್ ಅಂತ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡಿದ್ದೇವೆ. ಲಾಸ್ಟಿಗೆ ವಿನ್ನರ್ಸ್ಗೆ ಸೂಪರ್ ರೈಡರ್ 4 ಬೈಕ್ಗಳನ್ನು ಒಟ್ಟಿಗೆ ಬಿಟ್ಟು ಅದನ್ನು ನಾವು ಮಾಡಲಿಕ್ಕಿದೆ. ಹಾಗೆ ಹಗ್ಗ ಜಗ್ಗಾಟ ಕೊರೆಯ ಕಾಂಪೌಂಡ್ ಈ ಜಾಗದಲ್ಲಿ ನಡೀಲಿಕ್ಕಿದೆ. ಸಂಜೆಗೆ ಶ್ರೀಕೃಷ್ಣನ ವಿಶೇಷವಾಗಿ ಶ್ರೀಕೃಷ್ಣನ ವೈಭವದ ಮೆರವಣಿಗೆ CA bank Madantyar ಇಲ್ಲಿಂದ ಆರಂಭವಾಗಿ ಗಣಪತಿ ಮಂಟಪ ತನಕ ಬರಲಿಕ್ಕಿದೆ. ಇದರಲ್ಲಿ ನಮ್ಮ ಆರಿಕೋಡಿ ಚಾಮುಂಡೇಶ್ವರಿ ಕ್ಷೇತ್ರದ ಧರ್ಮದರ್ಶಿಗಳಾಗಿರುವಂತಹ ಹರೀಶ್ ಆರಿಕೋಡಿ ಅವರು ಈ ಮೆರವಣಿಗೆಯನ್ನು ಉದ್ಘಾಟನೆ ಮಾಡಿ, ಪ್ರಖ್ಯಾತ ಚಲನಚಿತ್ರ ನಟರಾದಂಥ ಸನಿಲ್ ಮತ್ತು ಭಗತ್ ಆಳ್ವ ಇವರು ಈ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. ಹಾಗೆ ಈ ಮೆರವಣಿಗೆಯಲ್ಲಿ ನಮ್ಮ ತಾಲೂಕಿನ ಆಯ್ದ 8 ಭಜನಾ ತಂಡಗಳಿಂದ ಭಜನಾ ಕಾರ್ಯಕ್ರಮವು ನಡೆಯುತ್ತದೆ. ಈ ಭಜನಾ ಕಾರ್ಯಕ್ರಮ ಕುಣಿತ ಭಜನೆ ಕಾರ್ಯಕ್ರಮ ನಡೀತದೆ. ಈ ಕುಣಿತ ಭಜನಾ ಕಾರ್ಯಕ್ರಮವು ಮೆರವಣಿಗೆ ಮುಖಾಂತರ ಬಂದು ಇಲ್ಲಿ ಕಮ್ಮಟ ಭಜನೆಯು ಇಲ್ಲಿ ನಡೀಲಿಕ್ಕಿದೆ. ಇದೆಲ್ಲ ಕಾರ್ಯಕ್ರಮವು ನಡೆದಾದ ನಂತರ ಸಭಾ ಕಾರ್ಯಕ್ರಮ, ಈ ಸಭಾ ಕಾರ್ಯಕ್ರಮ ನಂತರ ನೃತ್ಯ ವೈಭವ ಕಾರ್ಯಕ್ರಮವು ನಡೆಯುತ್ತದೆ.
ಸರ್, ಇನ್ನೊಂದು ಪ್ರಶ್ನೆ, ಇದು ಮೊಸರು ಕುಡಿಕೆ ಉತ್ಸವ ಆಗಿರೋದ್ರಿಂದ ಇಲ್ಲಿ ಈಗ ಎಷ್ಟು ಮಡಿಕೆಗಳಿದೆ ಅಂತ ಒಂದು ಅನುಮಾನ ಇದೆ, ಉತ್ತರ ಕೊಡ್ಬೋದಾ?
ಈಗ ನಿಮ್ಮ ಎದುರುಗಡೆ ಕಾಣ್ತಾ ಇದೆ. ನಾವು ಇದನ್ನು ಮೊಸರು ಕುಡಿಕೆ ಮೆರವಣಿಗೆಯಲ್ಲಿ ಬರ್ತಾ ಇರಬೇಕಾದ್ರೆ ಇಲ್ಲಿಗೆ ಗೋವಿಂದ ಸ್ಪರ್ಧೆ ಅಂತ ನಾವು ಅದನ್ನು ಆಯೋಜಿಸ್ತೇವೆ. ಆ ಗೋವಿಂದ ಸ್ಪರ್ಧೆ ಹೊಡಿಲಿಕ್ಕೆ ಬರುವಂತಹ ತಂಡಗಳಿಗೆ ಅದರಲ್ಲಿ ಅವಕಾಶ, ಯಾರು ಹೊಡಿತಾರೆ ಅಲ್ಲಿಂದ ಹೊಡ್ಕೊಂಡು ಬರಬೇಕು. ಈ ಒಂದೊಂದು ಅಟ್ಟಳಿಗೆಯಲ್ಲಿ ಕಡಿಮೆ ಪಕ್ಷ ಒಂದು 70 75 ಮಡಿಕೆಗಳನ್ನು ನಾವು ಕಟ್ತೇವೆ. ಅದರಲ್ಲಿ ಮೊಸರು ಹಾಗೂ ಶ್ರೀಕೃಷ್ಣನಿಗೆ ವಿಶೇಷವಾದಂತಹ ಇಷ್ಟವಾಗಿರುವಂತಹ ಮೊಸರು, ಆ ನಂತರ ಬಾಳೆಹಣ್ಣು, ಕಡುಬು ಇದನ್ನೆಲ್ಲ ಹಾಕಿಟ್ಟಿರ್ತೇವೆ. ಮತ್ತೆ ಅದನ್ನು ಕಟ್ಟಿ ಅದನ್ನು ಹೊಡ್ಕೊಂಡು ಬರ್ಬೇಕು ಮೆರವಣಿಗೆಯಲ್ಲಿ. ಒಂದೊಂದು ಅಟ್ಟಳಿಗೆಯಲ್ಲಿ ಒಂದು 70ರಿಂದ 75 ಮಡಿಕೆಯನ್ನು ಕಟ್ಟಿರ್ತೇವೆ ನಾವು. ಈ ಕಾರ್ಯಕ್ರಮದಲ್ಲಿ ನಾವು ಅನ್ನ ಸಂತರ್ಪಣೆಯನ್ನು ಕಳೆದ ವರ್ಷದಿಂದ ಆರಂಭ ಮಾಡ್ತಿದ್ದೇವೆ. ಈ ಅನ್ನ ಸಂತರ್ಪಣೆಗೆ ಕಡಿಮೆ ಪಕ್ಷ ಅಂದ್ರೂ ಒಂದು 1,500 ಜನ ನಮ್ಮ ಭಕ್ತರು ಬಂದು ಆ ಅನ್ನ ಪ್ರಸಾದವನ್ನು ಸ್ವೀಕರಿಸಿ ಈ ಜಾಗದಲ್ಲಿ, ಅಂದ್ರೆ ಈ ಜಾಗದಲ್ಲಿ ಗಣಪತಿ ಉತ್ಸವವನ್ನು ನಾವು ಸಾರ್ವಜನಿಕ ಗಣೇಶೋತ್ಸವವನ್ನು 4 ದಿನದಲ್ಲಿ ಮಾಡ್ತಿದ್ದೇವೆ. 4 ದಿನವೂ ಅನ್ನದಾನ ನಡೀತಿದೆ ಪ್ರತಿ ವರ್ಷವೂ. ಆ ಅನ್ನದಾನ ಸೇವೆಯು ನಮ್ಮ ಮೊಸರು ಕುಡಿಕೆ ಉತ್ಸವದಲ್ಲಿಯೂ ಆಗಬೇಕಂತ ಉದ್ದೇಶ ಇಟ್ಕೊಂಡು ಕಳೆದ ವರ್ಷದಿಂದ ಅನ್ನದಾನ ಸೇವೆಯನ್ನು ನಾವು ಮಧ್ಯಾಹ್ನಕ್ಕೆ ಆರಂಭಿಸಿದ್ದೇವೆ. ಅದರಲ್ಲಿ ಕಡಿಮೆ ಪಕ್ಷ ಒಂದು 1,500 ಜನ ಮಧ್ಯಾಹ್ನಕ್ಕೆ ಅನ್ನದಾನವನ್ನು ಸ್ವೀಕರಿಸುತ್ತಾರೆ ಪ್ರತಿ ಕಳೆದ ವರ್ಷ. ಈ ವರ್ಷ ಅದಕ್ಕಿಂತಲೂ ಜಾಸ್ತಿ ಆಗುವಂತ ಜಾಸ್ತಿ ಖಂಡಿತ ಆಗ್ತದೆ. ಆನಂತರ ವಿಶೇಷವಾಗಿ ಮಡಂತ್ಯಾರಿನ ಮೊಸರು ಕುಡಿಕೆ ಬಗ್ಗೆ ನಾನು ಹೇಳುದಿದ್ರೆ, 36 ವರ್ಷದ ಹಿಂದೆ ಈ ಮೊಸರು ಕುಡಿಕೆ ಆರಂಭ ಆದ್ದು ಸರ್ವಧರ್ಮೀಯರ ಒಂದು ಒಗ್ಗೂಡುವಿಕೆಯಿಂದ. ಅದರಲ್ಲಿ ಯಾವುದೇ ಜಾತಿ ಮತ ಪಂಥ ಇರಲಿಲ್ಲ. ಎಲ್ಲರೂ ನೂತನ್ ಕ್ಲೋತ್ ಗ್ರೌಂಡಲ್ಲಿ ಆರಂಭ ಆದಂಥ ಈ ಮೊಸರು ಕುಡಿಕೆಯಲ್ಲಿ ನೂತನ್ ಕ್ಲೋತ್ನ ವಲೇರಿಯನ್ ರೊಡ್ರಿಗಸ್ ಆಗಿರ್ಬೋದು, ಲಸ್ರಾದೋ ಟ್ರೇಡರ್ಸಿನ ಮೈಕಲ್ ಲಸ್ರಾದೋ ಆಗಿರ್ಬೋದು, ಪ್ರಕಾಶ್ ಮೆಟಲ್ನ ಎಡ್ವಿನ್ ಡಯಾಸ್ ಆಗಿರ್ಬೋದು, ನಮ್ಮ ಪ್ರಭಾಕರ್ ಶೆಟ್ಟಿ, ಗಣೇಶ್, ವಿನೋದ್ ಟೈಲರ್, ಮತ್ತೆ ಚೆರಿ ಅಮೋನು, ಇಂಥವರೆಲ್ಲ ಒಂದು ಮಡಂತ್ಯಾರಿನಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಬೇಕು ಅನ್ನೋ ಉದ್ದೇಶದಿಂದ ಆರಂಭ ಮಾಡಿದಂಥ ಒಂದು ಒಳ್ಳ ಸಹಬಾಳ್ವೆಯಿಂದ ಕೂಡಿ ಬದುಕಬೇಕು ಮಡಂತ್ಯಾರು ಅಂತ ಹೇಳುವ ಉದ್ದೇಶದಿಂದ ಆರಂಭ ಮಾಡಿರುವಂತಹ ಈ ಕಾರ್ಯಕ್ರಮವನ್ನು ಅದೇ ಒಂದು ಉದ್ದೇಶದಲ್ಲಿ ನಾವು ಇಂದಿಗೂ ನಡೆಸಿಕೊಂಡು ಬರ್ತಾ ಇದ್ದೇವೆ. ಇದರಲ್ಲಿ ನಾವು ಯಾವುದೇ ಒಂದೇ ಧರ್ಮಕ್ಕೆ ಸೀಮಿತವಾಗಿ ಇಂದಿಗೂ ಮಾಡ್ತಾ ಇಲ್ಲ. ನಮ್ಮ ಕಾರ್ಯಕ್ರಮದಲ್ಲಿ ನೀವು ನೋಡಿದ್ರೆ ಗೊತ್ತಾಗ್ಬೋದು, ಉದ್ಘಾಟಕರು ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಉದ್ಘಾಟಕರು ನಾವು ಈ ಜೆರಾಲ್ಡ್ ಕೊರೆಯ, ವಲೇರಿಯನ್ ರೋಡ್ರಿಗಸ್, ನಮ್ಮ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಜೋಯಲ್ ಮೆಂಡೋನ್ಸಾ ಇವರನ್ನೇ ನಾವು ತಗೊಂಡಿದ್ದೇವೆ. ನಮಗೆ ಎಲ್ಲ ಧರ್ಮೀಯರು, ಹಿಂದೂ, ಕ್ರೈಸ್ತ, ಮುಸಲ್ಮಾನರು ಮಡಂತ್ಯಾರಲ್ಲಿ ಮೊಸರು ಕುಡಿಕೆ ಅಂತ ಹೇಳಿದ್ರೆ ಮಡಂತ್ಯಾರಿನ ಒಂದು ಹಬ್ಬದ ರೀತಿಯಲ್ಲಿ ನಾವು ಆಚರಿಸ್ತೇವೆ. ಇದು ನಮ್ಮ ಮಡಂತ್ಯಾರಿನ ಮೊಸರು ಕುಡಿಕೆ ಒಂದು ವಿಶೇಷತೆ. ಅದನ್ನು ಹಿಂದಿನಿಂದ ಇಂದಿನವರೆಗೂ ನಾವು ಖಂಡಿತವಾಗಿಯೂ ಉಳಿಸಿಕೊಂಡಿದ್ದೇವೆ, ಮುಂದೆ ಉಳಿಸಿಕೊಳ್ತೇವೆ ಅಂತ ಒಂದು ಖಂಡಿತ ಆಶಾಭಾವನೆ ಇದೆ. ಇದು ನಮ್ಮ ಮಡಂತ್ಯಾರಿನ ಒಂದು ಮೊಸರು ಕುಡಿಕೆ ವಿಶೇಷತೆ.
36 ವರ್ಷಗಳಿಂದಲೂ ನಡೆದುಕೊಂಡು ಬರುತ್ತಾ ಇರುವಂತಹ ಈ ಕಾರ್ಯಕ್ರಮದ ಬಗ್ಗೆ ಊರಿನ ಜನರಲ್ಲಿ ಹಲವಾರು ಅಭಿಪ್ರಾಯಗಳಿದೆ. ಅವುಗಳು ಏನು ಎಂಬುದನ್ನ ಕೇಳ್ಕೊಂಡು ಬರೋಣ ಬನ್ನಿ. ಸರ್ ನಮಸ್ತೆ. ಇದು ಕಾರ್ಯಕ್ರಮ ಇನ್ನೇನು ಸ್ವಲ್ಪ ದಿನಗಳಲ್ಲೇ ನಡಿಲಿಕ್ಕಿದೆ. ಇಷ್ಟು ವರ್ಷಗಳಿಂದ ನಡ್ಕೊಂಡು ಏನ್ ಬರ್ತಾ ಇದೆ, ಸೊ ಈ ವರ್ಷ ಹೇಗಿರಬಹುದು ಮತ್ತೆ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಏನಿದೆ ಅಂತ ಹೇಳೋದ್ರ ಬಗ್ಗೆ ಒಂದೆರಡು ಸ್ವಲ್ಪ ಮಾಹಿತಿಯನ್ನ ನೀಡ್ಬೋದು?
ಮೇಡಮ್, ಕಾರ್ಯಕ್ರಮ ಬಹಳ ವರ್ಷದಿಂದ ಆಗ್ತಾ ಇದೆ. ನಾವು ಬಹಳ ಬಾಲ್ಯದಿಂದಲೇ ಕಾರ್ಯಕ್ರಮ ನೋಡ್ತಾ ಇದ್ದೇವೆ. ಅಂದ್ರೆ ವರ್ಷದಿಂದ ವರ್ಷಕ್ಕೆ ಒಂಥರ ಒಂದು ಸ್ಟೆಪ್ ಜಾಸ್ತಿ, ಒಂದು ವಿಜೃಂಭಣೆ ತರ ನಡೀತಾ ಇದೆ. ಯಾಕಂದ್ರೆ ಅದಲ್ಲದೆ ಈ ಸಲ ನಮ್ಮ ಉತ್ಸಾಹ ಯುವಕ ಅಂದ್ರೆ ಪ್ರಶಾಂತ್ ಪಾರಂಕಿ ಅವರು ಕಳೆದ ವರ್ಷ ಅಧ್ಯಕ್ಷರಾಗಿದ್ರು, ಈ ವರ್ಷದ ಅಧ್ಯಕ್ಷರಾಗಿದ್ರು. ಅವರ ಹತ್ರ ಒಂದು ಟ್ಯಾಲೆಂಟ್ ಇದೆ. ಅಂದ್ರೆ ಈ ಯುವಕರನ್ನು ಸೇರಿಸಿಕೊಂಡು, ಈ ಚಿಕ್ಕ ಚಿಕ್ಕ ಯುವಕರನ್ನು ಸೇರಿಸಿಕೊಂಡು ಕಾರ್ಯಕ್ರಮ ಒಂದು ಬಹಳ ಒಳ್ಳೆಯ ರೀತಿಯಲ್ಲಿ ಮಾಡುವಂಥದ್ದು. ಈ ವರ್ಷನೂ ಅಷ್ಟೇ ನಾನು ನೋಡ್ತಾ ಇದ್ದೇನೆ. ಒಂದು ಉದಾಹರಣೆ, ಒಂದು ಕಾರ್ಯಕ್ರಮಕ್ಕೆ ಇನ್ನೂ 3-4 ದಿನ ಬಾಕಿ ಇದೆ. ಒಂದು ತಿಂಗಳಿಂದ ಕಾರ್ಯಕ್ರಮ ಇಲ್ಲಿ ಒಗ್ಗೂಡ್ತಾ ಇದ್ದಾರೆ. ಸಂಜೆ ಹೊತ್ತಿಗೆ ನೋಡ್ತಾ ಇದ್ದಾರೆ ನೀವು ಎಷ್ಟು ಜನ ಇದ್ದಾರೆ ನೋಡಿ. ಯುವಕರು ಅಂದ್ರೆ ಒಂದು ಕಡಿಮೆಯಲ್ಲಿ ದಿನಕ್ಕೆ ಒಂದು 50 ಜನ ಯುವಕರು. ಆ ನಿಟ್ಟಿನಲ್ಲಿ ಅವರೊಂದು ಸೇರಿಸಿಕೊಂಡು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಒಂದು ಏನ್ ಹೇಳ್ಬೇಕಂದ್ರೆ ಈಗ ಮಡಂತ್ಯಾರ ಪೇಟೆಯಿಂದ ಈ ಲೈನ್ ಅಲ್ಲಿ ಸ್ವಲ್ಪ ಜನ ಜಾಸ್ತಿ ಮೂವ್ ಆಗ್ತಾ ಇದೆ ಅಂತ ಹೇಳಿದ್ರೆ ಇದು ಕಾರ್ಯಕ್ರಮದ ತಯಾರಿಯ ಬಗ್ಗೆ ನಾವು ನೋಡ್ಬೋದು. ನೀವು ನೋಡ್ತಾ ಇದ್ದೀವಿ ತಯಾರಿಯ ಬಗ್ಗೆ ಒಳ್ಳೆ ತಯಾರಿ ಮಾಡ್ತಾ ಇದ್ದಾರೆ. ಮತ್ತೊಂದು ಖುಷಿ ಅಂತ ಹೇಳಿದ್ರೆ ನಮ್ಮೊಂದು ಈ ಚಿಕ್ಕ ಪೇಟೆಯಲ್ಲಿ ಇಷ್ಟು ದೊಡ್ಡ ಕಾರ್ಯಕ್ರಮ ಆಗುದು ನಮ್ಗೆ ಬಹಳ ಖುಷಿಯ ಸಂಗತಿ.
ಸರ್, ಇದು ಕಾರ್ಯಕ್ರಮ ಇನ್ನೇನು ಸ್ವಲ್ಪವೇ ದಿನಗಳಲ್ಲಿ ನಡಿಲಿಕ್ಕಿದೆ. ಇಷ್ಟು ದೊಡ್ಡ ಕಾರ್ಯಕ್ರಮ ಸುಮಾರಷ್ಟು ವರ್ಷಗಳಿಂದ ನಡೀತಾ ಬಂದಿದೆ. ನೀವು ಎಷ್ಟು ವರ್ಷದಿಂದ ಈ ಕಾರ್ಯಕ್ರಮವನ್ನ ನೋಡ್ತಾ ಬಂದಿದ್ದೀರಾ ಮತ್ತೆ ಈ ವರ್ಷ ಕಾರ್ಯಕ್ರಮ ಹೇಗಿರ್ಬೋದು ಅಂತ ನಿಮ್ಮದೇನಾದ್ರೂ ಒಂದು ಊಹೆಗಳಿದ್ರೆ ಅದನ್ನ ತಿಳಿಸ್ಕೊಡಿ.
ಬಹಳ ವರ್ಷಗಳಿಂದ ನಡೀತಿರತಕ್ಕಂತಹ ಶ್ರೀಕೃಷ್ಣ ಜನ್ಮಾಷ್ಟಮಿ ಸಮಿತಿ ಮಡಂತ್ಯಾರಿನ ಮೊಸರು ಕುಡಿಕೆ ಉತ್ಸವ ಬಹಳ ಕಳೆದ ವರ್ಷದ ಅಧ್ಯಕ್ಷರು ಈ ವರ್ಷ ಪ್ರತಿಮಾ ಪ್ರಶಾಂತ್ ಇವರ ನೇತೃತ್ವದಲ್ಲಿ ಬಹಳ ವಿಜೃಂಭಣೆಯಿಂದ ನಡೆಯುವಂತಹ ಕಾರ್ಯಕ್ರಮ ಅದು. ಕಳೆದ ವರ್ಷ ಕೂಡ ವಿಭಿನ್ನ ರೀತಿಯಲ್ಲಿ ವಿಶಿಷ್ಟವಾಗಿ ಈ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ರೀತಿಯಲ್ಲಿ ಅವರ ಸಂಘಟನಾತ್ಮಕ ಒಂದು ತಂಡದೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಏನು ಅಂತ ಹೇಳಿದ್ರೆ ಈ ಮಡಂತ್ಯಾರಿನಲ್ಲಿ ನಡೆಯುವಂತಹ ಈ ಏನು ಕೃಷ್ಣ ಜನ್ಮಾಷ್ಟಮಿಯ ಉತ್ಸವ ಏನಿದೆ ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಹೆಸರನ್ನ ಪಡ್ಕೊಂಡಂತಹ ಒಂದು ಉತ್ಸವ. ಅದರೊಟ್ಟಿಗೆ ಈ ಮಡಂತ್ಯಾರಿನ ಸರ್ವಧರ್ಮೀಯರು ಸೇರಿ ಆಚರಿಸಿಕೊಂಡು ಬರುವಂತಹ ಒಂದು ಉತ್ಸವ ಅಂತಂದ್ರೆ ಈ ಕೃಷ್ಣ ಜನ್ಮಾಷ್ಟಮಿ. ಇದರಲ್ಲಿ ವಿಶೇಷವಾಗಿ ಏನು ಅಂತ ಹೇಳಿದ್ರೆ ಬೈಕ್ ರೇಸ್ ಸ್ಪರ್ಧೆ. ಈ ವರ್ಷ ಮಹಿಳೆಯರಿಗೆ ಕೂಡ ಬೈಕ್ ರೇಸ್ ಸ್ಪರ್ಧೆಯನ್ನು ಆಯೋಜನೆ ಮಾಡಿರತಕ್ಕಂಥದ್ದು ಬಹಳ ವಿಶೇಷವಾಗಿ ಇಲ್ಲಿ ನಾವನ್ನ ಇದನ್ನ ನೋಡಬಹುದು. ಇನ್ನು ಕೆಲವೇ ದಿನಗಳಲ್ಲಿ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಬಹಳ ಅದ್ಭುತವಾಗಿ ಮಾತ್ರವಲ್ಲದೆ ವಿಶಿಷ್ಟ ರೀತಿಯಲ್ಲಿ ಎಲ್ಲರ ಸಹಕಾರದೊಂದಿಗೆ ಮಡಂತ್ಯಾರಿನ ಜನತೆ ಇದನ್ನ ಆಸ್ವಾದಿಸುವಂತಹ ರೀತಿಯಲ್ಲಿ ಈ ಕಾರ್ಯಕ್ರಮ ನಡೀಲಿಕ್ಕಿದೆ ಅಂತೇಳಿ ಅಂತಹ ವಿಶ್ವಾಸ ನಮ್ಗೆಲ್ರಿಗಿದೆ.
ನಮಸ್ಕಾರ ಸರ್, U plus TV ಇಂದ ಬಂದಿದ್ದೇವೆ. ನಿಮ್ಮ ಹೆಸರು?
ರಮೇಶ್ ಮೂಲ್ಯ ಅಂತ.
ಸರ್, ಇದು ಇನ್ನೇನು ಸ್ವಲ್ಪ ದಿನಗಳಲ್ಲಿ ಅಂದ್ರೆ 17ನೇ ತಾರೀಕಿಗೆ ಮೊಸರು ಕುಡಿಕೆ ಉತ್ಸವ ನಡೀಲಿಕ್ಕಿದೆ. ಸೊ ಸುಮಾರು ವರ್ಷಗಳಿಂದ ನೀವು ಈ ಕಾರ್ಯಕ್ರಮವನ್ನ ಇಲ್ಲಿ ನೋಡಿರಬಹುದು. ಈ ವರ್ಷ ಹೇಗಿರಬಹುದು ಅಂತ ನಿಮ್ಗೆ ಏನಾದ್ರೂ ಊಹೆ ಇದೆಯಾ? ಹೇಗೆ ನಡಿಬಹುದು?
ಈ ಸಲ ಒಳ್ಳೆದರಲ್ಲಿ ನಡೀಬಹುದು. ಯಾಕಂತ ಹೇಳಿದ್ರೆ ಅಧ್ಯಕ್ಷರು ಒಳ್ಳೆಯ ಆಕ್ಟಿವ್ ಪರ್ಸನ್. ಅವರು ತಾಲೂಕಿನ ಬಿಜೆಪಿಯ ಕಾರ್ಯದರ್ಶಿ ಆಗಿದ್ದಾರೆ. ಅವರು ಒಳ್ಳೆಯ ಉತ್ಸಾಹಿ ತರುಣ. ಹಾಗಾದ್ರಿಂದ ಒಳ್ಳೆಯ ರೀತಿಯಲ್ಲಿ ನಡಿಬಹುದು ಅಂತ ನನ್ನ ಒಂದು ಭಾವನೆ. ಖಂಡಿತ ಈ ಸಲ ಒಳ್ಳೆಯ ಇದರಲ್ಲಿ ಮತ್ತು ಅದಲ್ಲದೆ ಎಲ್ಲ ಯುವಕರನ್ನು ಸಂಘಟಿಸುವಂತ ಶಕ್ತಿ ಅವರಲ್ಲಿದೆ. ಆದ್ದರಿಂದ ಈ ಸರಿ ಒಳ್ಳೆ ರೀತಿಯಲ್ಲಿ ನಡೆಸ್ತಾರೆ, ಒಳ್ಳೆ ರೀತಿಯಲ್ಲಿ ನಡಿಬಹುದು ಅನ್ನೋದು ನನ್ನೊಂದು ಭಾವನೆ.
ನಮಸ್ಕಾರ ಸರ್, ನಾವು U plus TV ಇಂದ ಬಂದಿದ್ದೇವೆ. ನಿಮ್ಮ ಹೆಸರು?
ಕೃಷ್ಣಪ್ಪ.
ಸರ್, ಇನ್ನೇನು ಸ್ವಲ್ಪ ದಿನಗಳಲ್ಲಿ ಮೊಸರು ಕುಡಿಕೆ ಉತ್ಸವ ನಡೀತಾ ಇದೆ ಇಲ್ಲಿ ಊರ್ನಲ್ಲಿ. ನಿಮ್ಗೆ ಹೇಗಿದೆ ಅಂದ್ರೆ ಇಷ್ಟು ವರ್ಷ ಹೇಗೆ ನಡೀತಾ ಇತ್ತು ಉತ್ಸವ, ಈ ವರ್ಷ ಹೇಗೆ ನಡಿಬಹುದು, ಏನಾದ್ರೂ ಕುತೂಹಲ ಇದೆಯಾ?
ಈಗ ತೊಂದರೆ ಇಲ್ಲ, 36 ವರ್ಷದಿಂದ ನಡೀತಿದ್ದು ಒಳ್ಳೆಯ ರೀತಿಯಲ್ಲಿ. ಮತ್ತೆ ಈ ಸಲ ಪ್ರಶಾಂತ್ ಅಧ್ಯಕ್ಷರು, ಕಳೆದ ವರ್ಷ ಅವರೇ ಅಧ್ಯಕ್ಷರು, ಒಳ್ಳೆಯದು ಆಗಿದೆ. ಮತ್ತೆ ಫಸ್ಟಿಗೆಲ್ಲ ಒಳ್ಳೇದಿತ್ತು, ತೊಂದರೆ ಇಲ್ಲ.
ನಮಸ್ಕಾರ ಮೇಡಮ್, ನಾವು U plus TV ಇಂದ ಬಂದಿದ್ದೇವೆ. ನಿಮ್ಮ ಹೆಸರು?
ಕೇಶವ.
ಈ ಊರಿನಲ್ಲೇ ಸುಮಾರು ವರ್ಷಗಳಿಂದ ಬಹುಶಃ ನೀವು ಇರಬಹುದು, ಈ ಉತ್ಸವವನ್ನ ನೀವು ನೋಡಿರಬಹುದು. ಈ ವರ್ಷ ಯಾವ ರೀತಿ ನಡೀತಿದೆ ಅಂದ್ರೆ ಇವರ ಪ್ರಿಪರೇಷನ್ಸ್ ಎಲ್ಲ ಹೇಗಿದೆ, ನಿಮ್ಮ ಅಭಿಪ್ರಾಯ ಏನು?
ಒಳ್ಳೆ ರೀತಿಯಲ್ಲಿ ನಡೀತಿದೆ ಎಲ್ಲ ಸಹ. ಮತ್ತೆ ಎಲ್ಲ ಕೆಲವು ಡ್ಯಾನ್ಸ್ ಮತ್ತೆ ಕೃಷ್ಣನ ಸ್ಪರ್ಧೆ ಎಲ್ಲ ಮಕ್ಕಳಿಗೆ ಚಂದದ ಮತ್ತೆ ಗಿಫ್ಟ್ ಎಲ್ಲ ಕೊಡ್ತಾರೆ, ಒಳ್ಳೇದಾಗ್ತದೆ. ಮಧ್ಯಾಹ್ನ ಊಟದ ವ್ಯವಸ್ಥೆ ಉಂಟು.
ನೀವು ಕೂಡ ಉತ್ಸುಕರಾಗಿದ್ದೀರಾ?
ಹಾ, ಹೌದು, ನಾವೆಲ್ಲ ಭಾಗವಹಿಸ್ತೇವೆ. ಎಲ್ಲ ಸಹ. ಎಲ್ಲ ಎಲ್ಲ ಚಂದ, ಎಲ್ಲ ವ್ಯವಸ್ಥೆ ಎಲ್ಲ ಚಂದದಲ್ಲಿ ಆಗ್ತದೆ. ಏನು ಮತ್ತೆ ಎಲ್ಲ ನಾಳ್ದು ಇದುಂಟಲ್ಲ ಗಣೇಶ ಚೌತಿ, ಅದು ಸಹ ಭಾರಿ ಗೌಜಿಯಲ್ಲಿ ಆಗ್ತದೆ.
ಶ್ರೀಕೃಷ್ಣ ಜನ್ಮಾಷ್ಟಮಿ ಸಮಿತಿ ಮಡಂತ್ಯಾರ ನೆತ್ತ ವತಿಯಿಂದ ನಡಪುನ ಮೊಸರು ಕುಡಿಕೆ ಉತ್ಸವ 36ನೇ ವರ್ಷ. ಈ ವರ್ಷ ವಿಜೃಂಭಣೆ ನಡಪೋಡು ಪೂರ ಸಮಿತಿದ ಪೂರ ಸದಸ್ಯರೆಲ್ಲ ತಯಾರಿ ಮಾಡ್ತಲ್ಲ. ಇತ್ತನೆ ನೆತ್ತ ಪೂರ ಬೇಲೆ ಎಲ್ಲ ಆವೊಂದಿಲ್ಲ, ಮಸ್ತ್ ಕರೆಕ್ಟ್ ಕೆಲಸ ಆಗೋದಿಲ್ಲ. ಮಸ್ತ್ ನಮ್ಮ ಸಮಿತಿಯ ಪೂರ ಸದಸ್ಯರು ಒಟ್ಟಿಗೆ ಇತ್ತೊಂದು ಬೈಕ್ ರೇಸ್ ಟ್ರ್ಯಾಕ್ ಅವಾರ್ಡ್, ಮೊಸರು ಕುಡಿಕೆದ ಟ್ರ್ಯಾಕ್ ಅವಾರ್ಡ್ ಪೂರ ಒಂದು ಮೊಸರು ಕುಡಿಕೆದ ಕೆಲಸ ಪೂರ ಮಾಡ್ತೊಂದು. ಇನಿ ಎಂಕುಲು ಈ ಮೊಸರು ಕುಡಿಕೆ ಕಾರ್ಯಕ್ರಮದಲ್ಲಿ ಒಂಜಿ ಟೀ ಶರ್ಟ್ ಕಾರ್ಯಕ್ರಮದ ನಿಮಿತ್ತವಾದ ಈ ಟೀ ಶರ್ಟ್ ನ ಎಂಕ್ಲೆಗ್ ಅನಾವರಣ ಮಾಡ್ತಾರೆ. ಈ ಟೀ ಶರ್ಟ್ ಅನಾವರಣ ಎಂಕಲ್ನ ಈ ಟೀ ಶರ್ಟ್ ಸ್ಪಾನ್ಸರ್ ಸ್ನೇಹ ಎಲೆಕ್ಟ್ರಾನಿಕ್ಸ್.
ಸ್ವೀಡರ್ ಸ್ಟುಡಿಯೋದ ಅರುಣ್ ದೊಡ್ಡ ಜನ ಈ ಟಿ ಶರ್ಟ್ ಕಂಪನಿ ಟಿ ಶರ್ಟ್ ನಮಗೆ ಡೊನೇಟ್ ಬಂದಿದ್ದು. ಅಕ್ಕನ ಉಪಸ್ಥಿತಿ ನಮ್ಮ ಸಮಿತಿಯ ಪೂರ್ವ ಸದಸ್ಯರು ಹಿರಿಯರಾದ ಕಾಂತಪ್ಪ ಗೌಡರು, ಪಂಚಾಯತ್ ಸದಸ್ಯರಾದಂಥ ವಿಶ್ವನಾಥ್, ಗಣೇಶೋತ್ಸವದ ಅಧ್ಯಕ್ಷರಾದಂಥ ಜಯ ಬೊಕ್ಕ ಮಾತೆಲ್ಲ ಈ ಒಂಜಿ ಒಟ್ಟಿಗೆ ಇತ್ತೊಂದು ಸೇರಿಗೆ ಈ ಟಿ ಶರ್ಟ್ ಅನಾವರಣ ಬಂದಿಲ್ಲ. ನನ್ನ ಮಿತ್ರರು ಬಂದಿದ್ದಲ್ಲ ಪೂರ ಕಾರ್ಯಕ್ರಮ ಶ್ರೀ ಗಣಪತಿ ದೇವರನ್ನ, ಮಹಿಷಮರ್ದಿನ, ಮಾತಾ ಸ್ಥಳದೈವರ ಆಶೀರ್ವಾದ ನಿರ್ವಿಘ್ನವಾದ ನಟ್ಟೊಂದು ಟಿ ಶರ್ಟ್ ಅನಾವರಣ ಈಗ ಸಂತೋಷ ಪಡೋದು. ಟಿ ಶರ್ಟ್ ನಮ್ಮ ಸ್ಪಾನ್ಸರ್ ಅನಾವರಣ.